ಶಿರಾ ಶಾಖೆ.
ಸನ್ಮಾನವನ್ನು ನೆರವೇರಿಸಿಕೊಟ್ಟಂತ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ಸನ್ಮಾನವನ್ನು.
ಸಿರಾ ಶಿಕ್ಷಕರಿಗೆ.
ಇವತ್ತು ರಾಜ್ಯ ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇವೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸಿರಾದಲ್ಲಿ ಒಂದು ನಾನು 2008ರಲ್ಲಿ ನಾನು ಈ ಸಿರಾ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಶಿಕ್ಷಣದ ಹಬ್ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾದಾಗ ನನಗೆ ಏನ್ ಮಾಡಬೇಕು ಅಂತೇಳಿ ಹೇಳೋದು ಹೇಳ್ಬಿಟ್ಟೆ. ಆಮೇಲೆ ತದನಂತರ ಅನೇಕ ರೀತಿಯಾದಂಥ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ ಅನೇಕ ಸಂಸ್ಥೆಗಳನ್ನ ಸ್ಥಾಪನೆ, ಮೊರಾರ್ಜಿ ಶಾಲೆಗಳಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಅನೇಕ ಸಂಸ್ಥೆಗಳನ್ನ ಪ್ರಾರಂಭ ಮಾಡುವಂಥ ಕೆಲಸವನ್ನು ಕೂಡ ಮಾಡಿ ಸುಮಾರು 2600 ಜನ ಮಕ್ಕಳು ಇವತ್ತು ನಮ್ಮ ಸಿರಾದಲ್ಲಿ ಭೂನಳ್ಳಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಬಹುಶಃ ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ರೀತಿಯಲ್ಲಿ ಸಂಸ್ಥೆಗಳು ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಸಂದರ್ಭ ಮತ್ತು ಎಲ್ಲ ರೀತಿಯಾದಂಥ ಸಂಸ್ಥೆಗಳು ಕೂಡ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗಿದೆ. ಶೈಕ್ಷಣಿಕವಾಗಿ ಉತ್ತಮ ಮಟ್ಟಕ್ಕೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಿನ್ನೆ ಅಷ್ಟೇ ಒಂದು ತೀರ್ಮಾನ ಮಾಡಿದ್ವಿ. ಇವತ್ತು ವೊಕೇಶನಲ್ ಯೂನಿವರ್ಸಿಟಿ ಅಂತೇಳಿ ಮೈಸೂರಿನಲ್ಲಿ ಇರ್ತಕ್ಕಂಥದ್ದು ಒಂದು ಪ್ರಾದೇಶಿಕ ಕೇಂದ್ರವನ್ನು ಕೂಡ ಸಿರಾದಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಇನ್ನ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಅಥವಾ ವಿದ್ಯಾವಂತರಾಗಿರ್ತಕ್ಕಂಥವ್ರು ಯಾವುದೋ ಕಾರಣದಿಂದ ವ್ಯವಸಾಯದಿಂದಲೋ ಇನ್ನೊಂದರಿಂದಲೋ ಮನೆ ಉಳಿದಿರ್ತಕ್ಕಂಥವ್ರು ಕೂಡ ಇವತ್ತು ನೇರವಾಗಿ ವ್ಯಾಸಂಗವನ್ನು ಮಾಡಿ ಡಿಗ್ರಿಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾದಂಥ ವಾತಾವರಣ ಆಗಿರ್ತಕ್ಕಂಥದ್ದು ಪ್ರಪ್ರಥಮವಾಗಿ ಇವತ್ತು ಸಿರಾದಲ್ಲಾಗಿದೆ, ತುಮಕೂರು ಜಿಲ್ಲೆಯಲ್ಲಿ ಸಿರಾದಲ್ಲಾಗಿದೆ. ಆ ಅವಕಾಶವನ್ನು ಕೂಡ ಪಡ್ಕೋಬೇಕು. ಇನ್ನೊಂದು ವಾರದಲ್ಲಿ ಆ ಯೂನಿವರ್ಸಿಟಿ ಕೇಂದ್ರವು ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಮನಸ್ಸಲ್ಲಿರ್ತಕ್ಕಂಥದ್ದು ಗುರುಭವನ. ಗುರುಭವನ ಇವತ್ತು ನಿಮ್ಗೆ ಒಳ್ಳೆ ಜಾಗ ಸಿಕ್ಕಿದೆ, ಜಾಗ ಪಡೆಯುವಂಥ ಕೆಲಸವನ್ನು ಮಾಡಿ ಪಡ್ಕೊಂಡಿದ್ದೀವಿ. ಇವತ್ತು ಆ ಜಾಗದಲ್ಲಿ ಒಂದು ಭವ್ಯವಾದಂಥ ಮಂದಿರವನ್ನು ಕಟ್ಟಬೇಕು ಅಂತಕ್ಕಂಥದ್ದು ನನ್ನ ಆಸೆನೂ ಕೂಡ ಇದೆ, ನಿಮ್ಮ ಮನವಿನೂ ಕೂಡ ಇದೆ. ಅದಕ್ಕೆ ನಾನು ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ಮಾಡಿ ಒಂದು ವಿಶೇಷವಾದಂಥ ಕಟ್ಟಡವನ್ನು ಬರೋದ್ರ ಜೊತೆಗೆ ಇವತ್ತು ಶಿಕ್ಷಕರಿಗೆ ಅಲ್ಲದೆ ನಾಗರಿಕರು ಕೂಡ ಸಹಾಯ ಆಗ್ತಕ್ಕಂಥ ಕಟ್ಟಡವನ್ನ ತರುವಂಥ ಎಲ್ಲ ಪ್ರಯತ್ನವೂ ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.
ಇವತ್ತು ನಾವಿವತ್ತು 79-80%ಗೆ ನಾವು ತಲುಪಿದ್ದೇವೆ. ಅದಕ್ಕೆ ಕಾರಣ ತಾವೆಲ್ಲ ಶಿಕ್ಷಕರಿದ್ದೀರಿ. ಈ ಏನು ನಮ್ಮ ದೇಶದ ಪ್ರಗತಿ, ಸಾಕ್ಷರತೆ ಈ ಮಟ್ಟವನ್ನು ತಲುಪೋದಕ್ಕೆ ನೀವೆಲ್ಲ ಕಾರಣಕರ್ತರಾಗಿದ್ದಾರೆ. ವೈಯಕ್ತಿಕವಾಗಿ ನಮ್ಮೆಲ್ಲ ಗುರುಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮೆಲ್ಲರ ಅದೃಷ್ಟ ಇವತ್ತಿಂದ ಬರದ ನಾಡಿನಲ್ಲಿ ಇವತ್ತೆಲ್ಲ ಏನು 40-50 ಲೆಂತ್ ನೀರನ್ನು ತೆಗೆದಂತ ಪರಿಸ್ಥಿತಿಯಲ್ಲಿ ಶಿರಾದಲ್ಲಿ ಹೋಟ್ಲುಗಳಿಗೆ ಹೋದರೆ ತಿಂಡಿ ತಿನ್ನಲು ಮಾತ್ರ ನೀರು ಕೊಡುವಂತ ಪರಿಸ್ಥಿತಿಯನ್ನ ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳು, ದೆಹಲಿ ಪ್ರತಿನಿಧಿಗಳು ಇವತ್ತು ಈ ತಾಲೂಕನ್ನ ಮಾದರಿ ತಾಲೂಕನ್ನ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ವೈಯಕ್ತಿಕವಾಗಿ ನಮ್ಮ ಜಗದೀಶ್ ಸಾಹೇಬ್ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಅವರ ಸೇವೆ ಅಪಾರ. ಏನು ಇವತ್ತು 224 ಜನ ಶಾಸಕರಿದ್ದಾರೆ, ಅವರಿಗೆ ನಮ್ಮ ಸಹಾಯಕರು ರೋಡ್ ಮಾಡೋದು ತಪ್ಪಾಗಲಾರದು. ನೀರಾವರಿ ವಿಚಾರದಲ್ಲಿ ಯಾವುದೇ ಒಬ್ಬ ತಂತ್ರಜ್ಞರಿಂದ ಹೆಚ್ಚು ಜ್ಞಾನವನ್ನು ಹೊಂದಿ ಇವತ್ತು ನಮ್ಮ ತಾಲೂಕನ್ನು ಅಭೂತಪೂರ್ವಕವಾಗಿ ಮೊನ್ನೆ ಒಂದು ನೋಡಿದ ಪೇಪರ್ನಲ್ಲಿ ದಾಳಿಂಬೆ ಬೆಳೆಗೆ ಈಗ ಕ್ಲಸ್ಟರ್ ಸೇರಿಸಿದ್ದಾರೆ. 3 ನದಿಗಳನ್ನ ಈಗ ಸಿರಾ ತಾಲೂಕು ತಂದಿದ್ದಾರೆ. ಅವರ ಹೋರಾಟ, ಅವರ ಶ್ರಮ ನಮ್ಗೆಲ್ಲರಿಗೂ ದಾರಿ ದೀಪ ಆಗಬೇಕಾಗುತ್ತೆ. ನಾವೀಗ ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗುತ್ತೆ. ಇಂಥ ಶ್ರೇಷ್ಠ ಜನಪ್ರತಿನಿಧಿಗಳನ್ನು ಹೊಂದಿರೋದು ನಾವು ಪುಣ್ಯವಂತರು. ಅವರ ಮಾರ್ಗದರ್ಶನದಲ್ಲಿ ನಡೆಯೋಣ. ಅವರ ಸೇವೆಯನ್ನ ಮುಂದಿನ ಪೀಳಿಗೆ ನೆನಪಿಸಂದ್ರೆ ಮದಲೂರು ಕೆರೆ ಚಾನಲ್ಗೆ ನಮ್ಮ ಡಾಕ್ಟರ್ ಟಿ.ಬಿ. ಜಯಚಂದ್ರ ಸಾಹೇಬ್ರವರ ಪ್ರತಿಬಿಂಬೆಯನ್ನು ಮಾಡುವುದರ ಮುಖೇನ ಅವರ ಸಾಧನೆಯನ್ನ ನಿರಂತರವಾಗಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡಂತಾಗ್ಲಿ. ಏನು ಶಿಕ್ಷಕರು ನೀವೆಲ್ಲ ಇದ್ದೀರಿ, ಅವರ ಸೇವೆಯನ್ನ ಮನೆ ಮತ್ತು ಮನೆಗಳಿಗೆ ತಟ್ಟ ರೀತಿಯಲ್ಲಿ ನೀವು ತಲುಪಿಸಬೇಕು. ಅವರ ಕಷ್ಟ ಅವರೇನು ಎಲ್ಲೂ ಕೂಡ ಅವರು ಸ್ವಾರ್ಥಕ್ಕಾಗಿ ಇನ್ನೊಂದು ಕೈಲಿ ಅವರ ಟೈಮನ್ನ, ಅವರ ರಾಜಕೀಯ ಜೀವನವನ್ನ ಅವರು ವೇಸ್ಟ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.